Sir, ನೀವು ರಾಜಕೀಯ ಪಕ್ಷ ಕಟ್ತಾ ಇದ್ದೀರಾ?
ಕಟ್ಟಲೇಬೇಕಮ್ಮ. ಕಟ್ಟದೇ ಇದ್ರೆ ಇವ್ರಿಗೆ ಈ ಕಾಂಗ್ರೆಸ್ನವರು ಸರಿ ಇಲ್ಲ ಅಂತೇಳಿ ಮತ್ತೆ ಬಿ ಜೆ ಪಿಗೆ ಓಟ್ ಹಾಕೋಣ, ಬಿ ಜೆ ಪಿ ಸರಿ ಇಲ್ಲ ಅಂತೇಳಿ ಕಾಂಗ್ರೆಸ್ನವ್ರಿಗೆ ಓಟ್ ಹಾಕೋಣ. ದೇವೇಗೌಡರದ್ದು ಅವ್ರ ಕಂಪನಿ ಬಿಡಿ ಅದು. ಅವ್ರ ಮಕ್ಕಳು, ಮೊಮ್ಮಕ್ಕಳು, ಅಳಿದಿರು, ಆಮೇಲೆ ಸೊಸೆದಿರು, ಅವರು ಇನ್ನ ಹುಟ್ಟತಕ್ಕಂಥದ್ದು ಆ ತಳಿಗಳಿಗೆ ಅದು ರಾಜಕೀಯ ಪಕ್ಷ ಅವ್ರದ್ದು.
ಹ್ಮ್ ನಿಮ್ಮ ರಾಜಕೀಯ ಪಕ್ಷದ ಬಗ್ಗೆ ಹೇಳಿ ಸರ್.
ಈಗಾಗಲೇ ಮೊನ್ನೆ ತಾನೇ ನಾವು ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ವಿ. ನಾವು ಈ ರಾಜ್ಯ ಕಟ್ಟುವಂಥ ಕಾರ್ಯಕ್ರಮ ಏನೇನು, ನಾವು ಏನೇನು ಮಾಡ್ತೀವಿ, ಹೇಗೆ ರೈತರ ಸಮಸ್ಯೆಗೆ ಪರಿಹಾರ, ಹೇಗೆ ಒಬ್ಬ ಕಾರ್ಮಿಕನ ಸಮಸ್ಯೆಗೆ ಪರಿಹಾರ, ಹೇಗೆ ಉತ್ಪಾದಕನಿಗೆ ಪರಿಹಾರ, ಯಾಕೆ ಉದ್ಯಮಿಗೆ ಯಾವ ರೀತಿ ಪರಿಹಾರ, ಈ ನಡ ನಾಡಿನ ಜನಸಾಮಾನ್ಯರ ಜೀವನ ಎಷ್ಟು ಬದಲಾವಣೆ ಆಗಬೇಕು, ಯಾವ ರೀತಿ ಆಗಬೇಕು, ಎಲ್ಲದನ್ನು ವಿವರವಾಗಿ ನಾವು ತಯಾರು ಮಾಡಿದ್ದೀವಿ. ಅದನ್ನು ಜಾರಿಗೆ ತರ್ತೀವಿ.
ಎಸ್ ಸರ್.
ಇಪ್ಪತ್ತೆಂಟಕ್ಕೆ ನಾವೇ ಸರ್ಕಾರ.
ನಿಮ್ಮ ಪಕ್ಷದ ಹೆಸರು ಯಾವಾಗ ಹೇಳ್ತೀರಾ ಸರ್?
ಸದ್ಯದಲ್ಲೇ ಹೇಳ್ತೀವಿ. ಯಾಕಂದ್ರೆ ಇಲ್ಲಿ ನಮ್ಮ ಉದ್ದೇಶಗಳೇ ಹೀಗೆ.
ಹ್ಮ್
ನಾವು ವೃತ್ತಿ ರಾಜಕಾರಣಿಗಳಲ್ಲ, ಅದು ಮಾಡುವ ಅವಶ್ಯಕತೆ ಇಲ್ಲ. ಭಯ ಮತ್ತು ನಿರಾಶೆಗಳನ್ನು ಒದ್ದೋಡ್ಸೋದೇ ನಮ್ಮ ಕಾರ್ಯಕ್ರಮ. ಶಿಕ್ಷಣ ಎಲ್ಲರಿಗೂ ಕೂಡ ಬೇಕು, ಅದು ಪೂರ್ಣ ಪ್ರಮಾಣದ ಶಿಕ್ಷಣ. ಉದ್ಯೋಗ ಎಲ್ಲರಿಗೂ ಬೇಕು. ಸಮಾನತೆ, ಆಡಳಿತದ ಭಾಷೆ ಕನ್ನಡ, ಈ ನಾಡು ಕನ್ನಡದ ಏನು ಹಿತಾಸಕ್ತಿಗಳನ್ನು ಎಲ್ಲದನ್ನ ಒಳಗೊಂಡು ಎಲ್ಲ ವಿಷಯಗಳನ್ನ ನಾವು ಇದರಲ್ಲಿ ಅಡಕ ಮಾಡಿದ್ದೀವಿ.
ಹ್ಮ್
ಇದನ್ನು ಜಾರಿಗೆ ತರೋದು ನಮ್ಮ ಕಾರ್ಯಕ್ರಮ.
ಹ್ಮ್ ಎಸ್ ಸರ್, ಒಳ್ಳೇದಾಗ್ಲಿ ಸರ್.
Thank you.